ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಸ್ಥಳವಾದಂಥ ಹಂಡಿ ಬಡಗನಾಥ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಪಶ್ಚಿಮ ಘಟ್ಟದ ಸಾಲಿನಲ್ಲಿರುವಂಥ ಒಂದು ದಟ್ಟವಾದ ಕಾಡಿನಲ್ಲಿ ಇದೆ. ಇದು ಖಾನಾಪುರ ತಾಲೂಕಿನ ಅತ್ಯಂತ ಎತ್ತರವಾದಂಥ ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಈ ದೇವಸ್ಥಾನಕ್ಕೆ ನಾನು ಈಗಾಗಲೇ ಒಂದು ಎರಡು ಸರಿ ಬಂದು ಹೋಗಿದ್ದೀನಿ. ಇದು ಮೂರನೇ ಸರಿ ಬಂದಿರೋದು. ಸ್ನೇಹಿತರೆ, ಇವತ್ತು ದಿವಸ ನಾವು ನಾಗರಾಳಕ್ಕೆ ಹೋಗ್ತಾ ಇದ್ದೇವೆ. ನಾಗರಾಳ ಅಂದ್ರೆ ಮುಂದೆ ಇದಕ್ಕೆ ಹೋಗ್ತಾ ಹಂಡಿ ಬಡಗನಾಥಕ್ಕೆ. ಇದು ನಾವು ಕಾಡಿನಲ್ಲಿ ಹೋಗ್ತಾ ಇದ್ದೀವಿ. ಧಾರವಾಡ ಮತ್ತು ಪಣಜಿ ರಸ್ತೆಯನ್ನು ದಾಟಿಕೊಂಡು ಈ ಕಾಡಿನ ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ಈಗ ಸುಮಾರು ಒಂದು 11 ಜನ ಇದ್ದೀವಿ ನಾವು. ದಟ್ಟವಾದ ಕಾಡು, ಕಾಡಿನ ನಡುವೆ ಹೋಗಬೇಕು. ಸುಮಾರು 3.5 ಕಿಲೋಮೀಟ್ರ್ ಅಂದರೆ ತನಕ ಆಗುತ್ತೆ ಈ ರಸ್ತೆ. ಇದೇ ರೀತಿ ಕಚ್ಚಾ ರಸ್ತೆ ಇದೆ, ಅಷ್ಟು ದೊಡ್ಡ ರಸ್ತೆ ಏನಿಲ್ಲ. ಈಗ ಹಂಡಿ ಬಡಗನಾಥ ಹೋಗ್ತಾ ಇರೋದು ನಾ ಇದು ಮೂರನೇ ಬಾರಿ. ಮೊದಲೇ ಸರಿ ನಮ್ಮ ಅಭಿ ಪೆಡ್ನೇಕರ್ ನಾನು ಹೋಗಿದ್ದು. ಆಮೇಲೆ ನಮ್ಮ ಸಂಘದ ವತಿಯಿಂದ ಗೋಕಾಕದಿಂದ ಒಂದು 35 ಜನ ಬಂದಿದ್ದೀವಿ. ಈಗ ಬಂದಾಗ ನಾವು ಗಾಡಿ ಒಳಗೆ ಬಂದು ಕಿಶಿಂದ ಈಗ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಕಿಶಿಂದ ನಾವು ಮುಂದೆ ಈಗ ಹಂಡಿ ಬಡಗನಾಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮಗಿಂತ ಮುಂಚಿತ ಒಂದಷ್ಟು ಮಂದಿ ದೇವಸ್ಥಾನಕ್ಕೂ ಬಂದಿದ್ದಾರೆ ಜನ. ಬ್ಯಾಡಲ್ಲ ನೋಡ್ರಿ ಹೇಗಿದೆ ಹಂಗಿದೆ ಬೆಲ್ಲ ಜಾಗ, ಅತ್ಯಂತ ಎತ್ತರ ಸ್ಥಳ ಹೆಂಗಿದೆ ನೋಡ್ರಿ. ಎಲ್ಲ ಮೋಡದ ಮೇಲೆ ತೇಲ್ತಾ ಇರೋಂಗಿದೆ. ಹಚ್ ಆದಿತ್ಯ. ಹಾಂ, ಇಲ್ಲೇ ವಸ್ತಿದ್ದು ಒಂದು ಬರ್ರಿ. ಪ್ರವೇಶಿಸುವಂಥ ದ್ವಾರ ಇಲ್ಲಿ ಮಂದಿರಕ್ಕೆ ಹೋಗುವಂಥದ್ದು. ಇಲ್ಲಿ ವಸತಿ ಮಾಡೋಕ್ಕೂ ಸಾಕಷ್ಟು ವ್ಯವಸ್ಥೆಗಳು ಇದ್ದಾವೆ. ಇಲ್ಲಿ ಬರ್ಬೋದು, ಭಕ್ತಾದಿಗಳು ನಿಂತ್ಕೋಬೋದು. ಇಲ್ಲಿ ಮಳೆಗಾಲದಾಗ ಬಂದರೆ ಸ್ವಲ್ಪ ತೊಂದರೆ ಆಗುತ್ತೆ. ಆದಷ್ಟು ಬೇಸಿಗೆ ಇರ್ಬೋದು ಅಥವಾ ಮಳೆಗಾಲದ ಇದನ್ನು ಚಳಿಗಾಲದ ಐತಿ ಬಂದರೆ ಒಳ್ಳೆಯದು. ಮಳೆಗಾಲದಾಗ ಬಂದರೆ ಸ್ವಲ್ಪ ತೊಂದರೆ ಆಗುತ್ತೆ ಇಲ್ಲಿ. ಯಾಕಂದ್ರೆ ಪೂರ್ತಿ ದೊಡ್ಡ ಕಾಡು ಇರೋದ್ರಿಂದ. ಹಿಂಗೆ ಬರ್ರಿ. ಸಿದ್ದೇಶ್ವರ ಮಂದಿರ, ನಮ್ಮ ಪರಮೇಶ್ವರ ಇಲ್ಲಿದ್ದಾನೆ. ಇದು ಹಂಡಿ ಬಡಗನಾಥ ಅಂದರೆ ಶಿವನ ದೇವಸ್ಥಾನ ಬರುತ್ತೆ, ನಾಥ ಪಂಥದಲ್ಲಿ ಬರುತ್ತೆ ಇದು. 12 ವರ್ಷಕ್ಕೆ ಒಂದು ಸರಿ ಪ್ರಯಾಗದಲ್ಲಿ ನಡೆಯುವಂಥ ಕುಂಭಮೇಳ ಆದ ತಕ್ಷಣ ಇಲ್ಲಿ ಬಂದು ಇಲ್ಲಿ ಉತ್ತರಾಧಿಕಾರಿಗಳನ್ನ ಬದಲಾ ಮಾಡುವಂಥದ್ದು ಸಂಪ್ರದಾಯ ಇದೆ ಇಲ್ಲಿ.
ಅಲ್ಲೇ ಹಂಗೆ ಸುಮ್ಮ ಮಾಡೋದು. ಈ ಕಡೆ ಎಲ್ಲ ಒಂದು ಮಠದಲ್ಲಿ ಒಂದೆಲ್ಲ ಅನುಕೂಲ ಇದೆ. ದೇವರು ಸರ್, ಇದು ಗುಹೆಯಲ್ಲೇ ಪ್ರವೇಶ ಮಾಡ್ಕೊಂಡು ಹೋಗಬೇಕು ದೇವರಿಗೆ. ವಿಶೇಷದ ಮಠದ ಆವರಣದಲ್ಲಿ. ಈಗ ನಾನೊಂದು ಗುಹೆಯಲ್ಲಿ ಬಂದಿದ್ದೇನೆ. ಈಗೆಲ್ಲ ಗುಹೆ ಬಂದ್ ಮಾಡಿದ್ದಾರೆ. ಮೊದಲು ಎಲ್ಲ ಚಾಲೂ ಇರ್ತದೆ. ಈಗ ಬಹುಶಃ ಮಳೆಗಾಲಕ್ಕಾಗಿ ಬಂದ್ ಮಾಡಿದ್ದಾರೆ. ಈ ಗುಹೆಯಲ್ಲೇ ಬಂದು ನಾವು ದೇವ್ರ ದರ್ಶನ ಮಾಡ್ತಿದ್ವಿ ಮೊದಲೇ.
ಇಲ್ಲೇ ಐತೆ.
ಇಲ್ಲೇ ಒಂದು ರಾತ್ರಿ ವಸತಿ ಕಳೆದಿದ್ದು ನಾವು ಅಲ್ಲಿ. ಅಲ್ಲಿ ಒಂದು ಫೈರ್ ಬ್ಯಾಂಕ್ ಇದು ಪ್ರೋಗ್ರಾಮ್.
ಹಿಂಗಾಗಿ ಸುತ್ತ ಶುಂಭ ಅಂದ್ರ ಅವ್ರ ಅಲ್ಲಿ ಮುಂದೆ ದೇವ್ರ ದರ್ಶನ.
ಇದೆಲ್ಲ ಕಾಡು ನೋಡ್ರಿ ಹೆಂಗೈತೆ ಪೂರಾ. ಮೋಡದ ಮೇಲೆ ತೇಲ್ದಾಗ ಅನಿಸ್ತದೆ. ಪೂರಾ ಎತ್ತರ ಮೇಲೆ ಜಾಗದ ಐತಿ. ಇಲ್ಲಿ ಗುಹೆದೊಳಗೆ ಅಂತ ಬರಬೇಕಾಯ್ತು, ಅದು ಪೂರ್ತಿ ರಸ್ತೆ ಬಂದ್ ಮಾಡಿದ್ರೆ ಮತ್ತೆ ಈಗ ಹೊರಗಿಂದ್ರ ಮತ್ತೊಂದು ಕಡೆಯಿಂದ ಪ್ರವೇಶ ಮಾಡ್ತಾ ಇದ್ದೀನಿ ದೇವ್ರ ದರ್ಶನ ಮಾಡೋಕೆ. ಈ ಥರ ಪ್ರವೇಶ ಇದೆ, ತುಂಬ ಗುಹೆ ಇದೆ. ಏ ಎಲ್ಲಿದ್ರಿ? ಏ ಇಲ್ಲಿ ದೇವ್ರ ದರ್ಶನ ಈ ಕಡೆ ಐತೆ ಬರ್ರಿ. ಏ ಹಂಗೆ ದಾಟಿ ಬರ್ಬೋದ ದರ್ಶನ? ಐತೆ ಐತೆ ಐತೆ, ಬರ್ರಿ ಬರ್ರಿ. ನನ್ನ ಬೆಳಕು ಕಾಣತೈತ್ರ ನಿಮಗೆ? ಇಲ್ಲೇ ಐತೆ ದೇವ್ರ. ಇದು ಮುಖ್ಯ ದೇವರು ಹಂಡಿ ಬಡಗನಾಥ ದೇವರು. ಅಪ್ಪ, ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತನ್ನ ಸೈನ್ಯ ಕಟ್ಟಬೇಕಾದ್ರೆ ಈ ಸ್ವಾಮಿಗಳ ಒಂದು ಸಲಹೆ ಮತ್ತು ಸೂಚನೆ ಮೇರೆಗೆ ಅವರು ಯುದ್ಧ ಮಾಡ್ತಿದ್ರು. ರಾಯಣ್ಣನಿಗೆ ಈ ಸ್ವಾಮೀಜಿಗಳು ಒಂದು ಮಾತು ಹೇಳಿದರು, ನಿನ್ನ ಕೈಯಲ್ಲಿರುವ ಖಡ್ಗವನ್ನು ಯಾವತ್ತೂ ಯಾರ ಕೈಗೂ ಕೊಡಬೇಡ ವಿಶ್ವಾಸದಿಂದ, ಅದು ಎಂದು ಕೊಡ್ತೀಯ ನೀನು ಅಂದು ನೀನು ಪತನ ಆಗುತ್ತೆ ಅಂತ ಹೇಳಿದರು. ಅದೇ ರೀತಿ ರಾಯಣ್ಣನಿಗೂ ಸಹಿತ ತನ್ನ ಸೋದರ ಮಾವನ ಕೈಯಲ್ಲಿ ಒಂದು ಖಡ್ಗ ಕೊಟ್ಟಾಗ ಅವನು ಮೋಸ ಮಾಡಿದ್ದಕ್ಕಾಗಿ ಸಂಗೊಳ್ಳಿ ರಾಯಣ್ಣ ಬಂಧನಕ್ಕೊಳಗಾಗ್ತಾನೆ. ಇದು ಸಂಗೊಳ್ಳಿ ರಾಯಣ್ಣ ಕಥೆಗೆ ಮತ್ತು ಈ ದೇವಸ್ಥಾನಕ್ಕೂ ತುಂಬ ಸಂಬಂಧ ಇದೆ. ಭಗವಾನ್ ಪರಶಿವನ ನಾಥ ಪಂಥದಲ್ಲಿರುವಂಥ ವಿವಿಧ ಮೂರ್ತಿಗಳು, ಅದರ ಹೆಸರು ನನಗೆ ಪೂರ್ತಿ ಗೊತ್ತಿಲ್ಲ, ಅದಕ್ಕೆ ವಿಶ್ಲೇಷಣೆ ಮಾಡ್ತಾಯಿಲ್ಲ.
ಬಹುಶಃ 8 ಜನ ನಾಥ ಪಂಥದ ಪ್ರಮುಖ ದೇವತೆಗಳಿದ್ದಾರೆ. ಅವ್ರ ಹೆಸರುಗಳು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಇಲ್ಲಿವರೆಗೆ ತೋರಿಸಿದಂಥ ಹಂಡಿ ಬಡಗನಾಥ ಕೆಲವೊಂದು ದೇವಸ್ಥಾನ ವಿಶೇಷ ಪ್ರಮುಖ ಸ್ಥಳಗಳು ಮತ್ತು ಮಾಹಿತಿ ಇಷ್ಟ ಇದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.